ಗೋಡೆ ಮೇಲಿರುತ್ತೆ ಪಲ್ಲಿ, ಗೋಡೆ ಮೇಲಿರುತ್ತೆ ಪಲ್ಲಿ. ನಿನ್ಗೆ ತಾಕತ್ ಅನ್ನೋದಿದ್ರೆ ನನ್ನ ಒಡೆಯೋ ಒನ್ ಒನ್ ಕಸ್ಟಮಲ್ಲಿ. ತಮ್ಮಿ, ನಿನ್ಗೆ Free Fire ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ. ನಿನ್ಗೆ Free Fire ಕೊಟ್ಟೋನೆ ನಾನು. ಸೊ ಹೆಲೋ ಗಾಯ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. So welcome back in my new video guys. ಯಾರೆಲ್ಲ ಹೊಸಬ್ರಿದ್ದೀರಾ, ಎಲ್ಲ ಬೇಗ ಬೇಗ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನನ್ನ ಇನ್ನು ಮುಂದಿನ ವಿಡಿಯೋಗಳೆಲ್ಲ ನೀವೇ ಸೈಕ್ ಆಗೋ ಥರ ಸೈಕ್ ಸೈಕ್ ವಿಡಿಯೋಗಳು ಮಾಡ್ತೀನಿ. ಸೊ ಬನ್ನಿ, ಈಗ ನಾವ್ ಇಳಿದಿದ್ದೀವಿ ಪೀಕು, ನೋಡೋಣ. ಓಹೋ, ನಮ್ ಬಾಟ್ ಆಲ್ರೆಡಿ ಒಂದ್ ನಾಕ್ ಮಾಡ್ಕೊಂಡು ಕಿಲ್ ದೆಂಕೊಂಡ. ಚೋರಿನೋ ಪಾರಿನೋ ಗೊತ್ತಿಲ್ಲ. ನನಗ್ ಸಿಕ್ಕಿದೆ ಏಕೆ ಎನಿಮಿಗಳೆಲ್ಲ ನನ್ನ ನೋಡಿ ಓಡೋಗ್ತಾರೆ ಯಾಕೆ?
ಯಾಕೆ ಯಾಕೆ?
ಲೋ ಬಾರೋ ಇಲ್ಲಿ, ನಾನು ನಾಲ್ಕು ಅವನು ನಾಲ್ಕು, ಬೇಗ ಬಾಯಲ್ಲಿ ರಿವೈವ್ ಕೊಡ್ಬಾ.
ನನಗೋಸ್ಕರ ಒಂದ್ ಸಾಂಗ್ ಹಾಡು, ರೇವ್ ಕೊಡ್ತೀನಿ.
ನಿಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ಲೋ, ನಿನ್ ಸೈಡಲ್ಲಿ ನಿಮ್ ಬಂದ ನೋಡಲ್ಲ.
ಬಿಡ, ನನ್ನ ಹತ್ರ ಬಂದ ಅಂದ್ರೆ ಸತ್ತ ಅಂತಾನೆ ಅರ್ಥ.
ಹ್ಞೂ ಲೌಡ, ನಾನ್ ಡ್ಯಾಮೇಜ್ ಕೊಟ್ಟಿದ್ ಕಿಲ್ ದೆಂಕಬಿಟ್ಟ ಬೋಸುಡಿಕೆ.
ಲೋ ಬ್ರಾ, ಯಾವ್ದು ನಂದು ನಿಂದಲ್ಲ, ನಿನ್ಗೋಸ್ಕರ ಎಂತೆಂಥದೋ ಏನೇನೋ ಮಾಡಿದ್ದೀನಂತೆ.
ಹ್ಞೂ, ನಾನ್ ಶಾಟ ಮಾಡಿದ್ಯಾ? ಏನು ಮಾಡಿಲ್ಲ, ನಡಿಯಲ್ಲ ಕಿಲ್ದೆಂಗ. ಯಾರವಳು ಈ ಮೇಲಿಂದ ಇಳ್ಕೊಬಂದವಳೆ? ಪಾಪ, ಸುಮ್ಮನೆ ಮೇಲಿಂದ ಇಳ್ಕೊಬಂದು ನನ್ನ ಹತ್ರ ಹೊಡಸ್ಕೊಂಡ್ಲು. ಇದೆಲ್ಲ ಬೇಕಿತ್ತ ಡಾರ್ಲಿಂಗ್ ನಿನ್ಗೆ?
ಲವ್ ಏನೋ ಹುಡ್ಗೀರಿಗೆಲ್ಲ ಹೊಡಿತ್ಯಾ, ನಮ್ನೊಂದು ಮಾತು ಕರಿಬೇಕು ಅಂತ ಅನ್ಸ್ಲಿಲ್ವಾ ನಿನ್ಗೆ?
ಇಲ್ಲ ತೊಳ್ಳೆಯ, ನಾನೇನಲ್ಲಿ ಫಸ್ಟ್ ನೈಟ್ ಮಾಡ್ಕೊ ಹೋಗಿನ್ನೆ, ಅವಳು ಬಂದು ನಾನು ಹೊಡೆದೆ ಅಷ್ಟೇ.
ಅಷ್ಟೇ.
ಸರಿ ಆಯ್ತು, ಬಾಲ್ ಒಂದು ಫೈರಿಂಗ್ ಆಯ್ತಾಯ್ತು. ಬಾಲ್ ಫಸ್ಟ್ ಹೊಡ್ಯಾನ, ಯಾರೋ ಮಿಕಾ ತುಲ್ಲುಂಗೆ.
ಲವ್ ಒಬ್ಬ ಹೊಡೆದಿದ್ದೀನಿ ನೋಡು, ಇನ್ನೊಬ್ಬ ಕಳೆದ್ ಕೊಡೈತ ನೋಡಿ, ಹೊಡಿ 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 ಅವನ್ಗೆ.
ಹೋಯ್, why fear when Eva Joker is here? ನೋಡ್ಕೊ ಕೊಡ್ತೀನಿ ನಾನು ನಕ್ಕನ್ ತಬ ಶಾಟು. ನಾನು ಹೇಳ್ದೆ ಅಲ್ವೇ ಗಾಯ್ಸ್, ನಮ್ಮ ಹತ್ರ ಐತೆ ಏಕೆ ನಾನು ನೋಡ್ಬಿಟ್ಟು ಎನಿಮಿಗಳೆಲ್ಲ ಓಡೋಗ್ತಾರೆ ಯಾಕೆ?
ಲೋ ಅವರೆಲ್ಲ ನಿನ್ನ ಹತ್ರ ಇರೋ ಏಕೆ ನೋಡೋಡೋಗ್ತಾ ಇಲ್ಲ, ನಿನ್ನ ಹಿಂದೆ ಇರೋ ನನ್ನನ್ನು ನೋಡೋಡೋಗ್ತಾ ಇದ್ದಾರೆ.
ಲವ್, ನಮ್ಗೆ ಕೊಂಡ್ರು ಕೊಡ್ತಾ ಇದ್ಯಾ? ನಿನ್ ಕೊಡ್ತೀನಿ ನೋಡಿ ಹಂಗೆ. ನಿನ್ನ ಆಮೇಲೆ ನೋಡ್ಕತೀನಿ ತಡಿ. ಫಸ್ಟ್ ಇಲ್ಲೊಬ್ಬ ಎನಿಮಿ ಅವನೇ, ಅವನ್ ತಿಕ್ಕ ಹೊಡೆದ್ಬಿಟ್ಟು ಆಮೇಲೆ ನಿನ್ ಹೊಡಿತೀನಿ. ಬನ್ನಿ ಗಾಯ್ಸ್, ಫಸ್ಟ್ ಇವ್ನ್ ಹೊಡಿ. ಇಲ್ಲೇ ಬಾಲ್ ಹಾಕೊಂಡು ನಿಂತಾನೆ. ಬನ್ನಿ, ನಾವು ಡೈರೆಕ್ಟ್ ರಶ್ ರಶ್ ಹೋಗೋಣ.
ಗಾಯ್ಸ್, ಇವನ್ಗೊಂದು ಡೈಲಾಗ್ ಹೊಡಿಬೇಕು ಅನ್ನಿಸ್ತಾ ಇದೆ, ಹಾಕ್ತೀನಿ ನೋಡಿ ಈಗ.
ಈ ಹಸಿ ಸೂಳೆ ಆಟ ನನ್ನ ಹತ್ರ ಇಟ್ಕೋಬೇಡ ನಿನ್ನ ಅಯ್ಯನ್. ತಿಕ್ಕದಲ್ಲಿ ದಮ್ಮಿದ್ರೆ ಸ್ಟ್ರೈಟ್ ಆಗಿ ಡೀಲ್ ಮಾಡೋ ಗಾಂಡು.
ಅಯ್ಯ, ಇಂಥವರೆಲ್ಲ ಏನಕ್ಕಾದ್ರೂ ಗೇಮ್ ಮಾಡಕ್ ಬರ್ತೀರಾ? ಸುಮ್ಮನೆ ವೇಸ್ಟು. ಸೊ ಗಾಯ್ಸ್, ಇವನೇನೋ ಡೈಲಾಗ್ ಹೊಡಿತಾ ಇದ್ದ ಅಲ್ವಾ? ಬನ್ನಿ, ಈಗ ಡೈಲಾಗ್ ಬರ್ತೀನಿ ಅವ್ನಿಗೆ. ಹೆಂಗೆ ಕೋಮಾ ಕೋಮಾ ಹೊರಟೋಗ್ಬಿಡ್ಬೇಕು. ಗೋಡೆ ಮೇಲಿರುತ್ತೆ ಪಲ್ಲಿ, ಗೋಡೆ ಮೇಲಿರುತ್ತೆ ಪಲ್ಲಿ, ನಿನ್ಗೆ ತಾಕತ್ ಅನ್ನೋದಿದ್ರೆ ನನ್ನ ಒಡೆಯೋ ಒನ್ ಒನ್ ಕಸ್ಟಮಲ್ಲಿ. ತಮ್ಮಿ, ನಿನ್ಗೆ Free Fire ಅಂದ್ರೆ ನೀ ಏನು ಅಂತ ಗೊತ್ತಿರಲಿಲ್ಲ. ನಿನ್ಗೆ Free Fire ಕೊಟ್ಟೋನೆ ನಾನು. ನನ್ನ ಪ್ರಕಾರ ಇಷ್ಟೇ ಸಾಕು ಅನ್ನಿಸ್ತದೆ ನಿನ್ಗೆ ತಿಕಾವರ್ಸೋಕೆ. ಸೊ ಬನ್ನಿ ಗಾಯ್ಸ್, ಡೈರೆಕ್ಟ್ ಫೈಟಿಂಗ್ ಕ್ಲಿಪ್ಗೆ ಹೋಗೋಣ.
ನಾವು ಇಲ್ಲಿ ಬೇಜಾನ್ ಜನ ಎನಿಮಿ ಅವರ. ಇಲ್ಲಿ ಕೆಳಗಡೆ ಇಬ್ರಿಗೆ ಎನಿಮಿ ಡ್ಯಾಮೇಜ್ ಮಾಡಿದ್ದೀನಿ ನೋಡಿ, ಹೊಡಿ ಹೊಡಿ ಹೊಡಿ.
Why fear when Eva Joker is here? ನಾನು ಅಕ್ಕನ್ ಇಡೇಟ್ ಶರ್ಟೆ ಕೊಟ್ಟಿದ್ದೀನಿ ಹೇಳ, ಎಷ್ಟು ಜನ ಅವ್ರು ಹೇಳೋ. ಅವನ ಅಕ್ಕನ್ ಎಲ್ರಿಗೂ ಹೊಡೆದು ಬ್ಲಾಸ್ಟ್ ಮಾಡ್ತೀನಿ. ತಡಿಗಳು ಫಸ್ಟ್ ಹಾಕಿ ಕಿಲ್ಲೆತ್ಕೊಬಿಡೋಣ, ಅವನ ದೆಂಗಿ ಕಂಬ್ತಾನು ಅಕ್ಕನ್ ಆಯ್ತು. ಸುಖಮಾನ್ ಗೈಸ್, ಏಯ್, ಅಲ್ಲಿ ಯಾರೋ ಬೋಡಾಯ್ತ ನೋಡಿ ಅವನಿಗೆಲ್ಲ ಬೇಗ.
ಲೋ, ಕಡೆ ಅಲ್ಲಿ ಬ್ರಿಡ್ಜ್ ಮೇಲೆ ಒಬ್ಬ ಅವನೇ ಕಣ, ನೋಡಿತಾವ್ ನನಗೆ ಲವ್.
ತಡಿಯ ಅಕ್ಕನ ಹೋಗಿ ಕೊಡ್ತೀನಿ ಅವನಿಗೆ ನಮ್ಮೊಂದು ಶಾಟ್ಗಳ ಲೌಡ. ಇವನು ಹೇಳ್ಬಿಟ್ಟು ಆಲ್ರೆಡಿ ಹೊಡೆದ್ಬಿಟ್ಟು ಅವನಲ್ಲಿ ನಮ್ಗೆ ಹೇಳ್ತಾನೆ.
ನಾನು ಸುಮ್ಮನೆ ಕರೆದೆ, ಏನಾರ ಕಿಲ್ ಗಿಲ್ ಚೋರಿ ಮಾಡ್ಕತ್ಯಾ ಅಂತ. ನೋಡ್ದೆ ನೀನು ಕಿಲ್ ಚೋರಿ ಮಾಡತ್ರಲ್ಲೂ ಬರ್ತಾನ ಮಗ ಅಂತ ಗೊತ್ತಿರ್ಲಿಲ್ಲ.
ಸರಿ ಆಯ್ತಲ್ಲಪ್ಪ, ಓಡಾಯ್ತಾ ನೋಡು, ಸ್ಕ್ಯಾನರ್ ಕಾಣಿಸ್ತಾನ. ನಡಿ ನಡಿ ಬೇಗ, ರಶ್ ಆಗ ಅವ್ನು ಹೊಡಿಯೋಣ.
ಲವ್, ಅವ್ನು ಪಕ್ಕ ಜಿಪ್ಲೈನಲ್ಲಿ ಬಂದೇ ಬರ್ತಾನೆ, ನಾನು ಹೊಡಿತೀನಿ, ನೀನು ತಲೆಗೆಡ್ಸ್ಕೊಬೇಡ ಬಿಡು.
ಲವ್, ಅದೆಂಗೋ ಹೇಳ್ದ ಅವ್ನು ಕರೆಕ್ಟಾಗಿ ಜಿಪ್ಲೈನಲ್ಲೇ ಬರ್ತಾನೆ ಅಂತ. ನೋಡ್ದು ಜಿಪ್ಲೈನಲ್ಲಿ ಹೋಯ್ತಾ ನೋಡಿ. ಹೊಡಿ ಹೊಡಿ ಅವನಿಗೆ, ಡ್ಯಾಮೇಜ್ ಫುಲ್ಲು ಹೊಡಿ ನಕ್ಕ ನಾಲ್ಕು.
ಲವ್, ನನಗೆ ಗೇಮ್ ಹೇಳ್ಕೊಟ್ಟಿರೋದೇ ನೀನು, ಒಪ್ಕೋತೀನಿ. ಆದರೆ ನಿನ್ಗಿಂತ ಸೈಕ್ ಲೆವೆಲಲ್ಲಿ ಆಡೋದೇ ನಾನು.
ನನ್ ಶಾಟ್ ಆಡ್ತೀಯ, ನಡಿಯಲೈ ನಕ್ಕನ್. ಗಾಯ್ಸ್, ಇಲ್ಲಿ ಇಬ್ರು ಅವ್ರ ನಕ್ಕನ್ ಹೊಡಿಯೋ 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 ಲೋ ಹೊಡಿಯೋ. ನೀನೇನೋ ಮಾಡ್ತಾ ಇದೀಯ ಅಷ್ಟು ದೂರದಲ್ಲಿ ನಿಂತ್ಕೊಂಡು? ಬಾನ್ ಡ್ಯಾಮೇಜ್ ಮಾಡಿದ್ದೀನಿ, ಹೋಗೋಣ. ಖಾರ ಹಾಕೋತೀನಿ ತಡಿಯಪ್ಪ. ಅಜ್ಜಿ ಖಾರ ಹಾಕೊಂಡಾರು ಹೋಗಿ ಹೊಡಿಯೋಣ. ಖಾರ ಐತೆ ನನ್ನ ಹತ್ರ. ಒಯ್, ನೀನ್ ಅಪ್ಪನ ಎಲ್ಲಿ ಹೊಡೈತಾರದು ನೀನೆ ಏನ್ ತಹ? ಓಹೋ, ಓಡ್ತಾ ನಮ್ಮಿಂದಾನೆ ಅದು. ಒಂದ್ ನಾಲ್ಕು ಗಾಯ್ಸ್ ಬಿಟ್ಟು ಇನ್ನೊಂದು ಕೆಲ್ಸಿತ್ತು. ಆ ಅಜ್ಜಿ ಚಿಂದಿ ಚಿಂದಿ ಅಲ್ಲಿ ನೋಡ್ದ ಅಷ್ಟ ನನಗೆ ಕಿತ್ತಾಡ್ತಾಳ. ನಕ್ಕನ್ ಹೊಡಿಯೋ ಹೊಡಿಯೋ ಹೊಡಿಯೋ, ನೀನೇನೋ ಮಾಡ್ತಾ ಇದೀಯ? ಇನ್ನೂ ಒಂದು ಬಿಟ್ಟು ಕೆಲ್ಸಿತ್ತು. ನಕ್ಕನ್ ಚಿಂದಿ ಹೊಡಿರೋ. ಅಲ್ಲಿ ಇನ್ನೊಬ್ಬ ಅನ್ಕೊಳ, ಇಲ್ಲೇ ಇಲ್ಲೇ ಇರು, ಒಂದ್ ಹೊಡೆದ್ಬಿಟ್ಟು ಹೋಗೋಣ. ಅಕ್ಕನ್ ಝೋನ್ ಬಂದ್ರು ಟೆನ್ಷನ್ ಇಲ್ಲ, ಇಲ್ಲೇ ಇದ್ಬಿಟ್ಟು ಹೊಡೆದ್ಬಿಟ್ಟು ಹೋಗೋಣ ಅವನ್ಗೆ.
ನೋ, ಅಲ್ಲಿ ಯಾರು ಇಲ್ಲ, ಬಾರ ವಾಪಸ್ ಹೋಗೋಣ ಝೋನ್ಗೆ. ಅವ್ನು ಎಲಿಮಿನೇಟ್ ಆದ ಗುಣ, ಬಾರೋ.
ಹೈ, ನೀನ್ ತಿಕಾ ಮುಚ್ಕೊಂಡಿರೋ. ಅಲ್ಲಿ ಇನ್ನೂ ಒಬ್ಬ ಅವನೇ ನನ್ ಕಾಣಿಸ್ದ, ಅವನೇ ಬತ್ತಂತರಿ, ಹೊಡಿಯೋಣ ಅವನ್ಗೆ. ಇರೋಂಗಿದ್ರೆ ಎಲ್ಲ ತಿಕಾ ಮುಚ್ಕೊಂಡು ಹೋಗು.
ಏನಾದರೂ ಮಾಡ್ಕೊಳವ, ನಾನಂತೂ ಒಯ್ತೀನಿ. ಅಲ್ಲಿ ಶಾರ್ಟ ಅವ್ನು ಎಲಿಮಿನೇಟ್ ಆದ ಅಂದ್ರೆ ನೀನು ಕೇಳ್ತಾ ಇಲ್ಲ, ಹೋಗು.
ಗಾಯ್ಸ್, ನಮ್ಮ ಫ್ರೆಂಡ್ ಹೇಳ್ದಂಗೆ ಅಲ್ಲಿ ಯಾರು ಇಲ್ಲ ಅನ್ಸುತ್ತೆ. ಸೊ ಬನ್ನಿ, ಡೈರೆಕ್ಟ್ ಫೈಟಿಂಗ್ ಕ್ಲಿಪ್ ಹೋಗೋಣ. ಅಯ್ಯೋ, ನಾಳ ಕಾಲಲ್ಲಿ ಬಂದ ನೋಡ ನಿನ್ನ ಹತ್ರ ಅಲ್ಲ.
ಲೋ, ನನಗೆ ಮಂಕ್ಸ್ ಮಾಡ್ತಾವನೆ ಅವ್ನು. ಆ ಕಡೆ ಸೈಡ್ ಬಂದು ನೋಡು, ಆ ಕಡೆ ಓಡು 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 ಓಡು.
ಹೌದಾ? ನಾ ಅಕ್ಕನ್ ಕೊಡ್ತೀನಿ ತಡಿ ಶಟ. ನೀನ್ ನಿನ್ನೆ ಏನ್ ಅಕ್ಕನ್ ರಶ್ ಅದ ನಾವು ಕೊಟ್ಟೆ ನೋಡ ನಜ್ಜಿ. ಫುಲ್ ಡ್ಯಾಮೇಜ್ ಹೊಡ್ದೆ ಹೊಡ್ದ. ಆ ನಜ್ಜಿ ಕಿಲ್ ನನಗೆ ಗೊತ್ತು. ನಾನು ಇವನು ಹೇಳ್ದೆ ಕಬಿಡ್ತಾನೋ ಅಂತ ಭಯ ನನಗೆ. ಗಾಯ್ಸ್, ಇನ್ನೊಬ್ಬ ಇಲ್ಲಿ ಒಳ ಬಂದ. ನಿನ್ನ ಅಕ್ಕನ್ ತಗೋ. ಏನಕ್ರೋ ಬನ್ನಿ ಬನ್ನಿ ನಮ್ಮ ಹತ್ರ ಹೊಡ್ಸ್ಕೋತೀರಾ? ನಜ್ಜಿ ಅಲ್ಲಿ ಎಲ್ಲೊಬ್ಬ ಅವಳಾಯ್ತಾನೆ. ನಿನ್ನ ಅಕ್ಕನ್ ತಗೋ, ನಿನ್ಗೂ ಏಟು. ನಜ್ಜಿ ನಮ್ಮ ಹತ್ರ ಬಂದ್ರೆ ಹುಳಿಗಾಲ ಇಲ್ಲ, ಎಲ್ಲ ಫುಲ್ಲು ಯಮಗಾಲನೇ. ಸೊ ಗಾಯ್ಸ್, ಫುಲ್ ಫೈನಲ್ ಫೈಟಿಗೆ ಬಂದಿದ್ದೀನಿ. ಬುಯ್ಯ ಆಗತ್ತಾ ಇಲ್ವಾ ನೋಡೋಣ ಬನ್ನಿ ಗಾಯ್ಸ್. ಸೊ ಗಾಯ್ಸ್, ಮುಂದೆ ಏನಾಯ್ತು ಅಂತೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ? ನಿಮ್ ತಲೆಯಲ್ಲಿ ಏನ್ ಓಡ್ತಾ ಇದೆಯಾ ಅದೇ ನೋಡಿ. ಸೊ ಗಾಯ್ಸ್, ಇಲ್ಲಿ ಬುಯ್ಯ ಆಗಿದೆ. 15 ಕಿಲ್ ಪ್ಲೇಸ್ ಬುಯ್ಯ. ನಜ್ಜಿ ಚಿಂದಿ ಆಡಿದೀವಿ. ನಮ್ ಬಾಟ್ ನನ್ ಮಗನೂ 10 ಕಿಲ್ ಹೊಡೆದವನೆ. ಸೊ ನಿಮ್ video ಇಷ್ಟ ಆಗಿದ್ರೆ ಎಲ್ಲ ಒಂದು ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಡಿ ಗಾಯ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Love you all, bye bye.